ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮದಲ್ಲಿ ದಲಿತ ಯುವಕನನ್ನು ಮದುವೆಯಾಗಿದ್ದಕ್ಕೆ ತಂದೆಯಿಂದಲೇ ಹತ್ಯೆಯಾದ ಯುವತಿ ಮಾನ್ಯ ಮನೆಗೆ ಕಾರ್ಮಿಕ ಹಾಗೂ ಹುಬ್ಬಳ್ಳಿ ಧಾರವಾಡದ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಎಸ್ ಲಾಡ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಘಟನೆಯ ಮಾಹಿತಿ ಪಡೆದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯುವಕನ ಮನೆಯವರು ದಲಿತ ಸಮುದಾಯಕ್ಕೆ ಸೇರಿದವರಾದರೂ ಅಂಬೇಡ್ಕರ್ ಜೊತೆಗೆ ಬಸವಣ್ಣನವರನ್ನು ಒಪ್ಪಿಕೊಂಡು ಪೂಜೆ ಮಾಡುತ್ತಿದ್ದ ಫೋಟೋಗಳನ್ನು ನಾನು ನೋಡಿದೆ. ಆದರೆ ಇಂತಹ ಕುಟುಂಬದಲ್ಲಿ ಈ ರೀತಿಯ ಘಟನೆ ನಡೆದಿರುವುದನ್ನು ನೋಡಿದರೆ ಬಸವಣ್ಣನವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದರ ಬಗ್ಗೆ ಯೋಚನೆ ಮಾಡಬೇಕಾದವರಿಗೆ ಬಸವಣ್ಣನವರ ಧರ್ಮ ದಯೆ ಇಲ್ಲ ಎಂದರೆ ನಾವು ಮಾನವರಾಗಿ ಹುಟ್ಟಿ ಏನು ಪ್ರಯೋಜನ ಎಂದು ಪ್ರಶ್ನಿಸಿದರು. ಇನ್ನು ಮುಂದಾದರೂ ಜನರು ಎಲ್ಲಿಯವರೆಗೆ ಪ್ರೀತಿಯಿಂದ ಪರಸ್ಪರ ಇರುವುದಿಲ್ಲವೋ, ಮರ್ಯಾದಾ ಹತ್ಯೆ ಎಲ್ಲಿಯವರೆಗೆ ನಿಲ್ಲುವುದಿಲ್ಲವೋ ಅಲ್ಲಿಯವರೆಗೆ ಬಸವಣ್ಣನವರಿಗೆ ಶಾಂತಿ ಸಿಗುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಈಗ ಈ ಮನೆಗೆ ಭೇಟಿ ಮಾಡಿದ್ವಿ. ಒಳಗೆ ಬಂದ ತಕ್ಷಣ ಆ ಹುಡುಗಿ, ಆ ಹುಡುಗ ಮೇಲೆ ಆ ಮನೆಯವರೆಲ್ಲರೂ ಬಸವಣ್ಣನ ಒಪ್ಕೊಂಡ್ಬಿಟ್ಟಿದ್ರು. ಎಲ್ಲ ಕಡೆ ನೀವು ಕೂಡ ನೋಡಿದಿರಿ. ಇವತ್ತು ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣನವರು ಆ ಮನೆಯಲ್ಲಿ ಆ ಹುಡುಗ, ಆ ಹುಡುಗಿ, ಅವ್ರ ತಾಯಿ, ತಂದೆ ಎಲ್ಲರೂ ಬಸವಣ್ಣನ ಪೂಜೆ ಮಾಡ್ತಕ್ಕಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನೆಗೆ ಪೂಜೆ ಮಾಡ್ತಕ್ಕಂಥದ್ದು ಫೋಟೋಗಳು ನಾವು ನೋಡಿದ್ವಿ. ಸೊ ಬಸವಣ್ಣವರ ತತ್ವ ಸಿದ್ಧಾಂತಗಳ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಪಿರ್ತಕ್ಕಂಥ ಈ ಮನೆತನ ಇವತ್ತು ಈ ಥರ ಕೃತ ಆಗಿರ್ತಕ್ಕಂಥದ್ದು ಈ ಫ್ಯಾಮಿಲಿಗೆ ನೋಡ್ತಾ ಇದ್ದರೆ, ಆ ಹುಡುಗಿನ ಆ ಫೋಟೋ ನೋಡ್ತಾ ಇದ್ದರೆ ನಿಜಕ್ಕೂ ಇವತ್ತು ಬಸವಣ್ಣವರು ಏನು ಹೇಳ್ಕೊಟ್ಟಿದ್ದಾರೆ ಆ ದಾರಿಯಲ್ಲಿ ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅಟ್ಲೀಸ್ಟ್ ಜನರು ಯೋಚನೆ ಮಾಡಬೇಕಂತ ತಮ್ಮ ಮುಖಾಂತರ. ಇದು ಆನರ್ ಕಿಲ್ಲಿಂಗ್ ಅಂತಕ್ಕಂಥ ಇಡೀ ದೇಶದಲ್ಲಿದೆ. ಏನು ಹೋಯ್ತಾರೋ ಗುರ್ತಿಲ್ಲ, ಎಲ್ಲರೂ ಯಾರೂ ಶಾಶ್ವತ ಇಲ್ಲ. ಸೊ ದಯವೇ ಧರ್ಮದ ಮೂಲವೇ ಅಂತ ಏನು ಬಸವಣ್ಣರು ಹೇಳಿದ್ದಾರೆ, ಆ ಧರ್ಮನೇ ಇಲ್ಲ, ನಮ್ಮ ದಯನೇ ಇಲ್ಲ ಅಂತಂತಂದರೆ ಮಾನವ ಜಾತಿ ಹುಟ್ಟಿ ಏನಾದರೂ ಉಪಯೋಗ ಆಗೋದಿಲ್ಲ. ಇನ್ನು ಮುಂದಾದರೂ ಕೂಡ ನಾವೆಲ್ಲರೂ ಮಾನವ ಜಾತಿನೇ ಮುಖ್ಯ, ಧರ್ಮನೇ ಮುಖ್ಯ ಅಂತೇಳಿ ನಾವು ಎಲ್ಲಿವರೆಗೆ ಒಬ್ರಿಗೊಬ್ಬರು ಪ್ರೀತಿ ಪರಸ್ಪರ ಇರೋದಿಲ್ಲ. ಈ ಆನರ್ ಕಿಲ್ಲಿಂಗ್ ಎಲ್ಲಿವರೆಗೆ ಈ ದೇಶದಲ್ಲಿ ನಡೀತಾ ಇದೆ, ಇವತ್ತೇನು ಬಸವಣ್ಣವ್ರಿಗೆ ಶಾಂತಿ ಸಿಗ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಗ್ರಾಮಸ್ಥರ ಜೊತೆ ಏನೋ ಸಭೆ ಮಾಡ್ತೀರಾ ಸರ್?
ಎಲ್ಲರೂ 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 ಕೊಳಲಿ ಲಿಂಗಾಯತರು.
ಸರ್,
ಅಲ್ಲ, ಅದು ಹೇಳ್ತಾರೆ, that's the beauty of ಬಸವಣ್ಣವರು. ಅದ್ರಾಗೆಲ್ಲ ಸಮಾನತೆ ಇದೆ, ಎಲ್ಲರಿಗೂ ಒಗ್ಗೂಡಿಸಿರ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಈ ಮನೆತನ ಆ ವಿಚಾರದಲ್ಲಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ದುರಂತ.
ಸರ್, ಗ್ರಾಮಸ್ಥರ ಜೊತೆ ಏನೋ ಸಭೆ ಮಾಡಲಿಕ್ಕೆ ಏನೋ ಮತ್ತೆ ಮುಂದೆ
ಮಾಡ್ತೀವಿ definitely. What all best efforts ಶಾಂತ ಮಾಡಲಿಕ್ಕೆ, ಮತ್ತೆ ಒಂದು ಏನೋ ಒಬ್ರಿಗೊಬ್ಬರಿಗೆ ಪ್ರೀತಿ ಪರಸ್ಪರ ವಿಶ್ವಾಸ ಬೆಳೆಸಲಿಕ್ಕೆ ಏನು ಮಾಡಬೇಕು ಸರ್ಕಾರ ವತಿಯಿಂದ, ಇಲಾಖೆ ವತಿಯಿಂದ, ಜಿಲ್ಲಾಡಳಿತದಿಂದ, ಎಲ್ಲರೂ ಶಾಸಕರು ಪಕ್ಷಾತೀತವಾಗಿ ಇವತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು MR Patil ಸಾಹೇಬರು ಕೂಡ ಬಂದು ಹೋಗಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಆಮೇಲೆ ಕೋನರೆಡ್ಡಿ ಅವರು ಬಂದಿದ್ದಾರೆ, ಪ್ರಹ್ಲಾದ್ ಜೋಶಿ ಸಾಹೇಬರು ಬಂದಿದ್ದಾರೆ, ಎಲ್ಲ ಪಕ್ಷದ ಮುಖಂಡರುಗಳು ಬಂದು ಹೋಗಿದ್ದಾರೆ. ಎಲ್ಲರೂ ನಾವು ಒಗ್ಗಟ್ಟಿನಿಂದ ಒಮ್ಮನಸ್ಸಿಂದ ಪುನಃ ಮತ್ತೆ ಈ ಪ್ರೀತಿ ವಿಶ್ವಾಸ ಈ ಊರಲ್ಲಿ ಇರಬೇಕು, ಅವ್ರ ಕುಟುಂಬದಲ್ಲಿ ಬರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆಮೇಲೆ ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಆಗಬೇಕು, ಯಾರು ಮಾಡಿದಾರೆ ಇದು ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಆಗಬೇಕು, ಏನು ಕಠಿಣ ಶಿಕ್ಷೆ ಆಗಬೇಕು, ಅದ್ರ ಪರನೂ ಆ ಥರದ್ದು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.